Hi hello friends, welcome back to my channel. ಇವತ್ತೇನು ಪೊಂಗಲ್ ರೆಸಿಪಿ ತೋರಿಸ್ತಿದಾರ ಅಂತ ಅಂದ್ಕೊಂಡಿದ್ದೀರಾ? ಹೌದು ಫ್ರೆಂಡ್ಸ್, ಹಳೆ ಅನ್ನ ಉಳಿದ್ರೆ ಚಿತ್ರಾನ್ನ, ಪುಳಿಯೋಗರೆ ಅಂತ ಈ ಥರ ಮಾಡ್ತೀರಾ. ಆದರೆ ಡಿಫ್ರೆಂಟಾಗಿ ಈ ಥರ ಒಂದು ಪೊಂಗಲ್ನ ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ಇದು ಹೇಗೆ ಮಾಡೋದು ಬನ್ನಿ ನೋಡೋಣ. ನೋಡಿ ಫ್ರೆಂಡ್ಸ್, ಇದು 1.5 ಕಪ್ ಆದಷ್ಟು ಅನ್ನ ಉಳಿದಿದೆ. ಈ ಅನ್ನಕ್ಕೆ ಎಷ್ಟು ಬೇಳೆ ಎಷ್ಟು ಸೇರಿಸ್ಕೊಬೇಕು ಅಂದರೆ ಒಂದು 3/4 ಕಪ್ ಸೇರಿಸ್ಕೊಳ್ಳಿ ಸಾಕು. ಒಂದು ಕಪ್ಗೆ 1/4 ಕಪ್ ಬೇಳೆ ಅಂತ ಅಳ್ಕೊಳ್ಳಿ. ನೋಡಿ, ಇಲ್ಲಿ ಬೇಳೆ ಹಾಕ್ಕೊತಾ ಇದ್ದೀನಿ ನಾನು ಮೆಜರ್ಮೆಂಟ್ ಮಾಡಿ. ಈಗ ಈ ಬೇಳೆನ ತೊಳ್ಕೊಳ್ಳೋಣ. ಚೆನ್ನಾಗಿ ತೊಳೆದುಬಿಟ್ಟು ಈಗ ನಾನು ಉಳಿದ ಅನ್ನನ ಸೇರಿಸ್ಕೊತಾ ಇದ್ದೀನಿ. ಇದು 1.5 ಕಪ್ ಅನ್ನ ಇದೆ, ರಾತ್ರಿ ಉಳಿದ ಅನ್ನ. ಇದರಲ್ಲಿ ಕಲ್ಲುಪ್ಪು ಹಾಕ್ಕೊಳ್ಳೋಣ. ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೇಕು. ಈಗ ನೋಡಿ, ಅನ್ನನೂ ಬೇಳೆನೂ ಮುಳುಗೋ ಥರ ನೀರು ಹಾಕ್ಕೊಳ್ಳಿ. ಒಬ್ಬೊಬ್ಬರಿಗೆ ಮೆಜರ್ಮೆಂಟ್ ಗೊತ್ತಾಗಿಲ್ಲ ಅಂದರೆ ಒಂದು 3.5 ಕಪ್ ಆಗೋಷ್ಟು ನೀರು ಹಾಕ್ಕೊಳ್ಳಿ. ಈ ಥರ ನೋಡಿ, ಕುಕ್ಕರ್ ಮುಚ್ಚಿಬಿಟ್ಟು 3 ವಿಷಲ್ ಬರ್ಸ್ಬೇಕು. ನೋಡಿ ಫ್ರೆಂಡ್ಸ್, 3 ವಿಷಲ್ ಬಂದಿದೆ. ಬೇಳೆ ಎಷ್ಟು ಚೆನ್ನಾಗಿ ಬೆಂದು ಅನ್ನ ಜೊತೆಗೆ ಮಿಕ್ಸ್ ಆಗಿದೆ ಅಂತ. ಪೊಂಗಲ್ಗೆ ಇವಾಗ ಒಗ್ಗರಣೆ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ಇದು ಖಾರ ಪೊಂಗಲ್ಲು, ಆದ್ದರಿಂದ ಹೇಗೆ ಒಗ್ಗರಣೆ ಮಾಡೋದಂತ ಹೇಳ್ಕೊಡ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಬೆಂದಿದೆ. ಈ ಥರ ಬೇಯಿಸೋದ್ರಿಂದನೂ ಇವಾಗ ಹಳೆ ಅನ್ನ ಆಗಿರೋದ್ರಿಂದ ಗಂಜಿನೂ ಬಿಟ್ಕೊಳಲ್ಲ. ಆಲ್ರೆಡಿ ಬಸ್ತಿರ್ತೀವಲ್ಲ ಅನ್ನನ, ಅದಕ್ಕೆ ಈ ಥರ ಕುಕ್ಕರಲ್ಲಿ ಬೇಯಿಸಿದಾಗ ಗಂಜಿ ಬಿಟ್ಕೊಳಲ್ಲ, ತುಂಬ ಚೆನ್ನಾಗಿರುತ್ತೆ. ಬನ್ನಿ ಹೇಗೆ ಒಗ್ಗರಣೆ ಮಾಡೋದಂತ ನೋಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಕಾಯ್ದ ನಂತರ ಏನು ಹಾಕ್ಕೋಬೇಕಂತ ಹೇಳ್ತೀನಿ ನಾನು. ಕೆಲವರು ನೀವು ಬೇಕಾದರೆ ತುಪ್ಪದಲ್ಲಿ ಕೂಡ ಈ ಥರ ಒಗ್ಗರಣೆ ಹಾಕ್ಕೊಬೋದು. ಸಾಸಿವೆ ಹಾಕ್ಕೊತಾ ಇದ್ದೀನಿ, ಉದ್ದಿನಬೇಳೆ ಹಾಕ್ಕೊತಾ ಇದ್ದೀನಿ 1/4 ಟೇಬಲ್ ಸ್ಪೂನು, ಮೆಣಸು ಹಾಕ್ಕೊತಾ ಇದ್ದೀನಿ, ಜೀರಿಗೆ 1/4 ಟೇಬಲ್ ಸ್ಪೂನ್ ಹಾಕ್ಕೊತಾ ಇದ್ದೀನಿ, ಕರಿಬೇವಿನ ಸೊಪ್ಪು, ನಿಮಗೆ ಬೇಕಾದರೆ ಗೋಡಂಬಿ ಬೇಕಾದರೆ ಈ ಸ್ಟೇಜ್ನಲ್ಲಿ ಹಾಕ್ಕೊಬೋದು. ಹಸಿಮೆಣಸಿನ್ಕಾಯಿ ಒಂದು ಎರಡನ್ನು ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಈಗ ಬೇಯಿಸಿಟ್ಟಂತಹ ಪೊಂಗಲ್ನ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅನ್ನನೂ ಬೇಳೆನೂ ಬೇಯಿಸಿಟ್ಕೊಂಡಿರ್ತೀವಲ್ಲ, ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡಿ ಸಖತ್ತಾಗಿರುತ್ತೆ. ಈ ಸ್ಟೇಜ್ನಲ್ಲಿ ತುಪ್ಪ ಬೇಕಾದ್ರೆ ಒಂದು ಸ್ಪೂನ್ ತುಪ್ಪ ಆ್ಯಡ್ ಮಾಡ್ಕೊಳ್ಳಿ, ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಇದನ್ನು ನೀವು ಕಾಯಿ ಚಟ್ನಿ ಜೊತೆಗೆ, ಕಡಲೆಕಾಯಿ ಚಟ್ನಿ ಜೊತೆಗೆ ನೀವು ಸರ್ವ್ ಮಾಡಿ ಸಖತ್ ಡಿಫ್ರೆಂಟಾಗಿರೋ ಒಂದು ಪೊಂಗಲ್ ರೆಸಿಪಿ ಅಂತಲೂ ಹೇಳ್ಬೋದು. ನೀವು ಯಾವಾಗಲೂ ರೆಗ್ಯುಲರಾಗಿ ಮಾಡೋ ಪೊಂಗಲ್ ಥರನೇ ಇರುತ್ತೆ, ಏನು ಡಿಫ್ರೆನ್ಸ್ ಇರಲ್ಲ. ಈ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರೆಯದೆ ಸಬ್ಸ್ಕ್ರೈಬ್. ಈ ರೆಸಿಪಿನ ಮನೇಲಿ ನೀವು ಟ್ರೈ ಮಾಡಿ ನೋಡಿ, ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗೆ ಬಂತು ಅಂತ. ಧನ್ಯವಾದಗಳು.